Pratidina Devara Vaakya.
ಮಾರ್ಕನು ಬರೆದಂಥ ಸುವಾರ್ತೆ 5ನೇ ಅಧ್ಯಾಯ 39ನೇ ವಾಕ್ಯ. ನೀವು ಗದ್ದಲ ಮಾಡುವುದು ಅಳುವುದು ಯಾಕೆ? ಹುಡುಗಿ ಸತ್ತಿಲ್ಲ, ನಿದ್ದೆ ಮಾಡುತ್ತಾಳ. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಸತ್ತು ಹೋಗಿದಂಥ ಯಾಯಿರನ ಮಗಳನ್ನು ಜೀವದಿಂದ ಎಬ್ಬಿಸಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಅಸ್ವಸ್ಥಳಾಗಿದ್ದಂಥ ತನ್ನ ಮಗಳನ್ನು ಬದುಕಿಸಬೇಕೆಂಬುದಾಗಿ ಯಾಯಿರನು ಯೇಸುಕ್ರಿಸ್ತನನ್ನ ಹುಡುಕಿಕೊಂಡು ಬಂದು ಬೇಡಿಕೊಂಡನು. ಯೇಸುಕ್ರಿಸ್ತನು ಕೂಡ ಸರಿ, ನಾನು ನಿನ್ನೊಂದಿಗೆ ಬರುತ್ತೇನೆಂಬುದಾಗಿ ಯಾಯಿರನ ಮನೆಗೆ ಹೋಗುತ್ತಾ ಇರುವಾಗಲೇ ದಾರಿಯಲ್ಲೇ ಸುದ್ದಿ ಬರುತ್ತಾ ಇದೆ, ಮಗಳು ಸತ್ತು ಹೋದಳು ಎಂಬುದಾಗಿ. ಆದರೆ ಯೇಸುಕ್ರಿಸ್ತನು ಯಾಯಿರನಿಗೆ ಅಂಜಬೇಡ, ನಂಬಿಕೆ ಮಾತ್ರ ಇರಲಿ ಎಂಬುದಾಗಿ ಹೇಳಿ ಅವನೊಟ್ಟಿಗೆ ಅವನ ಮನೆಗೆ ಹೋದಾಗ ಅಲ್ಲಿ ಜನರಾದರೂ ಗದ್ದಲ ಮಾಡುತ್ತಾ ಗೋಳಾಡುತ್ತಾ ಅಳುತ್ತಾ ಸತ್ತು ಹೋದಂತ ಮಗಳಿಗೋಸ್ಕರ ದುಃಖ ಪಡುತ್ತಾ ಇದ್ದಾಳೆ. ಆಗ ಯೇಸುಕ್ರಿಸ್ತನು ಒಳಗೆ ಹೋಗಿ, ನೀವು ಗದ್ದಲ ಮಾಡುವುದು ಅಳುವುದು ಯಾಕೆ? ಹುಡುಗಿ ಸತ್ತಿಲ್ಲ, ನಿದ್ದೆ ಮಾಡುತ್ತಾಳೆ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಒಂದು ವೇಳೆ ನಿಜಕ್ಕೂ ಕೂಡ ಹುಡುಗಿ ನಿದ್ದೆ ಮಾಡಿದ್ದೇ ಆಗಿದ್ದರೆ ಗದ್ದಲವನ್ನು ಹೆಚ್ಚಿಸಿ ಎಂಬುದಾಗಿ ತಾನೇ ಹೇಳಬೇಕು. ಯಾಕೆ ಗದ್ದಲ ಮಾಡಬೇಡಿ ಎಂಬುದಾಗಿ ಯೇಸುಕ್ರಿಸ್ತನು ಹೇಳುತ್ತಾ ಇದ್ದಾನೆ ಅಂದರೆ, ಅವರು ಮಾಡುತ್ತಿದ್ದಂಥ ಗದ್ದಲವು ನಿದ್ದೆ ಮಾಡುವವರನ್ನ ಎಬ್ಬಿಸುವಂತೆ ಅಲ್ಲ, ತಾವು ಏನೋ ಒಂದನ್ನ ನಷ್ಟಪಡಿಸಿಕೊಂಡ ಹಾಗೆ ಇನ್ನೆಂದಿಗೂ ಆ ಮಗಳು ಹಿಂತಿರುಗುವುದಿಲ್ಲ, ಅವಳು ಸತ್ತು ಹೋಗಿದ್ದಾಳೆಂಬಂತ ರೀತಿಯಲ್ಲಿ ಆ ಗದ್ದಲವು ಅವರ ಗೋಳಾಟವು ಇದ್ದಂಥ ನಿಮಿತ್ತವಾಗಿ ಯೇಸುಕ್ರಿಸ್ತನು ಅದನ್ನು ನಿಲ್ಲಿಸಿ ಎಂಬುದಾಗಿ ಹೇಳಿದನು. ನಂತರ ಅವರೆಲ್ಲರನ್ನೂ ಕೂಡ ಹೊರಗೆ ಕಳುಹಿಸಿ ಯೇಸುಕ್ರಿಸ್ತನು ಆ ಮಗಳನ್ನ ಎದ್ದೇಳು ಎಂಬುದಾಗಿ ಹೇಳಿದ ಕೂಡಲೇ ಆಕೆಯು ಜೀವಂತವಾಗಿ ಎದ್ದು ಕರ್ತನ ಮಹಿಮೆಗೆ ಸಾಕ್ಷಿಯಾಗಿ ಜೀವಿಸಿದಳು. ಅಂದ್ರೆ ಇಲ್ಲಿ ಗಮನಿಸುವಾಗ ಯೇಸುಕ್ರಿಸ್ತನು ಆ ಸಂದರ್ಭದಲ್ಲಿ ಯೋಚಿಸಿದ್ದು ಆತನ ಯೋಜನೆಗಳು ಹಾಗೆ ಆತನ ಮಾತಿನ ಅರ್ಥಗಳು ಎಲ್ಲವೂ ಕೂಡ ಬೇರೆ ಇತ್ತು. ಮನುಷ್ಯರ ಯೋಚನೆಗೆ ಅದು ನಿಲುಕದ್ದಾಗಿತ್ತು. ಆದ್ದರಿಂದ ಅಂಥವರ ಕಾರ್ಯಗಳು, ಅಂಥವರ ಗದ್ದಲಗಳು ಬೇಡ ಎಂಬುದಾಗಿ ಆತನು ನಿಲ್ಲಿಸಿಬಿಟ್ಟದ್ದು ಮಾತ್ರವಲ್ಲ, ಅವರನ್ನು ಆ ಮನೆಯಿಂದ ಹೊರಗೆ ಕೂಡ ಕಳುಹಿಸಿಬಿಟ್ಟನು. ಇದೇ ಪ್ರಕಾರವಾಗಿ ನಮ್ಮ ಜೀವಿತಗಳಲ್ಲಿ ಕೂಡ ದೇವರ ಯೋಚನೆಯ ಪ್ರಕಾರವಾಗಿ ದೇವರು ಏನನ್ನ ಮಾಡಬೇಕೆಂಬುದಾಗಿ ಆಗ್ರಹಿಸುತ್ತಾ ಇದ್ದಾರೋ ಅದನ್ನು ನಾವು ತಿಳಿಯದೆ ಕಾರ್ಯಗಳನ್ನು ಮಾಡುವಾಗ ಕೆಲವೊಮ್ಮೆ ಗದ್ದಲ ಮಾಡುತ್ತಾ ಜೀವಿಸುತ್ತೇವೆ. ಪ್ರಾರ್ಥನೆಯಲ್ಲಿ ಗದ್ದಲ, ವಾಕ್ಯಗಳನ್ನು ಓದುವಾಗ ಗದ್ದಲ, ದೇವರನ್ನು ಸ್ತುತಿಸುವಾಗ ಗದ್ದಲ, ಆರಾಧನೆಯಲ್ಲಿ ಗದ್ದಲ, ಪ್ರಸಂಗ ಮಾಡುವಾಗ ಗದ್ದಲ, ಎಲ್ಲ ಸಮಯಗಳಲ್ಲಿ ಕೂಡ ಗದ್ದಲ ಮಾಡುವವರಾಗಿಯೇ ಇರುತ್ತೇವೆ. ದೇವರ ಯೋಜನೆಯನ್ನ ತಿಳಿಯದೆ ಮಾಡುವಂಥ ಎಲ್ಲ ಕಾರ್ಯಗಳು ಕೂಡ ಅಥವಾ ದೇವರ ಆಗ್ರಹದ ಮೇರೆಗೆ ನಡೆಯದೇ ಇರುವಂಥ ಎಲ್ಲ ವಿಷಯಗಳು ಕೂಡ ದೇವರ ದೃಷ್ಟಿಯಲ್ಲಿ ಗದ್ದಲವೇ ಆಗಿದೆ. ಅದರ ಅವಶ್ಯಕತೆಯೇ ದೇವರಿಗಿಲ್ಲ. ದೇವರದನ್ನು ಸುಮ್ಮನಿರು ಎಂಬುದಾಗಿ ಗದರಿಸುವುದು ಮಾತ್ರವಲ್ಲ, ಕೆಲವೊಮ್ಮೆ ಹೊರಗೆ ಕೂಡ ಹಾಕಿಬಿಡುತ್ತಾರೆ. ಆದ್ದರಿಂದ ಈ ದಿವಸಗಳಲ್ಲಿ ನಮ್ಮ ಪ್ರತಿಯೊಂದು ಮಾತುಗಳು ಕೂಡ ದೇವರ ಯೋಚನೆಗೆ ಅನುಗುಣವಾಗಿ, ಆತನ ಆಗ್ರಹಗಳಿಗೆ ಅನುಗುಣವಾಗಿ ಇರುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಆದ್ದರಿಂದ ನಿಮ್ಮ ಜೀವಿತದ ಅವಸ್ಥೆ ಹೇಗೆ ಇರಲಿ, ಪರಿಸ್ಥಿತಿಗಳು ಹೇಗೆ ಇರಲಿ, ಎಂತಹ ದುಃಖದ ಅವಸ್ಥೆಯಲ್ಲಿ ನೀವು ಹಾದು ಹೋಗುತ್ತಾ ಇದ್ದರೂ ಕೂಡ ಗದ್ದಲ ಮಾಡಬೇಡಿ. ಮೊದಲನೆಯದಾಗಿ ದೇವರು ಏನು ಹೇಳುತ್ತಾರೆ, ಆ ಪರಿಸ್ಥಿತಿಯಲ್ಲಿ ದೇವರ ಆಗ್ರಹ ಏನೆಂಬುದನ್ನು ತಿಳಿದುಕೊಂಡು ನಂತರ ಪ್ರಾರ್ಥನೆ ಮಾಡುವುದಕ್ಕೆ ಮುಂದಾಗಿ, ನಂತರ ದೇವರನ್ನ ಬೇಡುವುದಕ್ಕೆ ಮುಂದಾಗಿ, ಸ್ತುತಿಸುವುದಕ್ಕೆ ಮುಂದಾಗಿ, ಆರಾಧಿಸುವುದಕ್ಕೆ ಮುಂದಾಗಿ, ಪ್ರಸಂಗ ಮಾಡುವುದಕ್ಕೆ ಮುಂದಾಗಿ, ಏನು ಬೇಕಾದರೂ ಮಾಡಿ ದೇವರಿಗೆ ಅನುಗುಣವಾಗಿ ಆ ಕಾರ್ಯಗಳು ಇರುವುದಾದರೆ ಅದು ಗದ್ದಲವಾಗಿರದೆ ದೇವರಿಗೆ ಮೆಚ್ಚುಗೆಯಾಗಿರುತ್ತದೆ. ಅವುಗಳ ನಿಮಿತ್ತವಾಗಿ ದೇವರು ಅದ್ಭುತಗಳನ್ನು ಮಾಡುತ್ತಾರೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವರ ಚಿತ್ತಾನುಸಾರವಾಗಿ, ದೇವರ ಆಗ್ರಹಾನುಸಾರವಾಗಿ ಮಾಡದೇ ಇರುವಂಥ ಎಂಥ ಕಾರ್ಯವೇ ಆಗಿದ್ದರೂ ಅದು ದೇವರ ವಿಷಯಗಳು ಎಂಬುದಾಗಿ ತೋರಿದರೂ ಕೂಡ ಅದು ಗದ್ದಲವೇ ಆಗಿದೆ ಎಂಬುದನ್ನು ತಿಳಿದು ಗದ್ದಲ ಮಾಡುವಂಥ ಕ್ರೈಸ್ತರಾಗಿ ಅಲ್ಲ, ತಂದೆಯ ಚಿತ್ತವನ್ನು ಅರಿತು ಅದನ್ನು ನೆರವೇರಿಸುವಂಥ ಕ್ರೈಸ್ತರಾಗಿ, ಅದಕ್ಕೆ ಅನುಗುಣವಾಗಿ ನಡೆಯುವಂಥ ದೇವ ಜನರಾಗಿ ದಿವಸಗಳಲ್ಲಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಮಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ನೀನು ಏನನ್ನ ಮಾಡಬೇಕೆಂಬುದಾಗಿ ಆಗ್ರಹಿಸುತ್ತಾ ಇದ್ದೀಯೋ, ನಿನ್ನ ಚಿತ್ತ ಏನಿದೆಯೋ ಅದನ್ನು ಅರಿಯದೆ ಅಪ್ಪ ಮಾಡುವಂಥ ಪ್ರತಿಯೊಂದು ವಿಷಯವೂ ಕೂಡ ಗದ್ದಲವಾಗಿದೆ. ಅದು ಆತ್ಮೀಕ ವಿಷಯವಾಗಿದ್ದರೂ ಕೂಡ ಅದನ್ನು ನೀನು ಗದ್ದಲ ಎಂಬುದಾಗಿ ಪರಿಗಣಿಸುವಂಥದ್ದು. ಅದನ್ನು ತಿಳಿದು ಈ ದಿವಸಗಳಲ್ಲಿ ಗದ್ದಲಗಳನ್ನು ಅಡಗಿಸಿಬಿಟ್ಟು ನಂಬಿಕೆಯನ್ನು ಹೆಚ್ಚಿಸುವಂತೆ ನಿನ್ನ ಆಗ್ರಹಗಳನ್ನು ತಿಳಿದು ನಿನ್ನ ಚಿತ್ತವನ್ನು ಅರಿತು ಕಾರ್ಯಗಳನ್ನು ಮಾಡುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಪರಿಸ್ಥಿತಿಗಳು ಎಷ್ಟೇ ಹೀನಾಯವಾಗಿದ್ದರೂ, ಎಷ್ಟೇ ದುಃಖದ ಹಾದಿಯಲ್ಲಿ ಹಾದು ಹೋಗುತ್ತಾ ಇದ್ದರೂ ಸಮಾಧಾನವಾಗಿ ನಿನ್ನ ಚಿತ್ತವನ್ನು ಅರಿಯುವುದಕ್ಕೆ ಅಪ್ಪ ತಾಳ್ಮೆಯಿಂದ ಕಾದಿರುವುದಕ್ಕೆ ಕೃಪೆಯನ್ನು ಅನುಗ್ರಹಿಸು. ನಿನ್ನ ಚಿತ್ತವನ್ನು ಅರಿತು ಕಾರ್ಯ ಮಾಡುವಾಗ ಸತ್ತಂಥ ವಿಷಯಗಳು ಕೂಡ ಜೀವಂತವಾಗಿ ಏಳುತ್ತದೆ. ನಿನ್ನ ಬಲವು ಎಲ್ಲವನ್ನ ಸಾಧಿಸುತ್ತದೆ ಎಂಬುದನ್ನು ತಿಳಿದು ನಿನ್ನನ್ನು ಆಗ್ರಹಿಸಿ ನಿನ್ನ ಚಿತ್ತವನ್ನು ಅರಿತು ಜೀವಿಸುವುದಕ್ಕೆ ವಿಶೇಷ ಬಲವನ್ನು, ಕೃಪೆಯನ್ನು ಅನುಗ್ರಹಿಸು. ಅದಕ್ಕೋಸ್ಕರ ಬೇಡುವಂಥ ಪ್ರತಿಯೊಬ್ಬೊಬ್ಬರಿಗೊಪ್ಪ ಸೌಕರ್ಯಗಳನ್ನು ದಯಪಾಲಿಸು, ಅದ್ಭುತಗಳನ್ನು ಮಾಡು, ಆಶೀರ್ವಾದಗಳನ್ನು ಅನುಗ್ರಹಿಸು, ತಡೆಗಳನ್ನು ನೀಗಿಸು, ವಿಶೇಷ ಮಾರ್ಗಗಳನ್ನು ತೆರೆದುಕೊಟ್ಟು ಅಪ್ಪ ವಿಶೇಷ ಆಶೀರ್ವಾದಗಳನ್ನು ಅನುಗ್ರಹಿಸು ಕರ್ತನೆ. ಗರ್ಭಫಲವನ್ನು ಅನುಗ್ರಹಿಸು, ವಿಶೇಷ ಮೇಲುಗಳನ್ನು ದಯಪಾಲಿಸು. ಯೇಸುವಿನ ನಾಮದಲ್ಲಿ ದಿವಸ ಮಕ್ಕಳಿಗೆಂದು ಅದ್ಭುತಗಳು ನಡೆಯಲಿ, ಜೀವಿತಗಳು ಬದಲಾಗುವಂಥ ಕಾರ್ಯಗಳು ನಡೆಯಲಿ ಎಂದು ಯೇಸುವಿನ ನಾಮದಲ್ಲಿ ಕಟ್ಟಳೆ ಕೊಡುತ್ತಾ ಇದ್ದೇನೆ. ಅಪ್ಪ ತಂದೆಯೇ, ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ, ಎಲ್ಲ ಸ್ತುತಿಗಾನ ಮಹಿಮೆಯನ್ನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.